ಕಾಯಮೇತರವಾಗಿ ದುಡಿಯುತ್ತಿರುವ ಎಲ್ಲ ಕಾಯಮೇತರ ನೌಕರರಿಗೆ ಸೇವಾ ಭದ್ರತೆ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಕನಿಷ್ಠ ವೇತನ 36,000 ಜಾರಿ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕನಿಷ್ಠ ವೇತನ 36,000 ಜಾರಿ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಎಲ್ಲ ಸಿಬ್ಬಂದಿಗಳಿಗೂ ಸೇವಾ ಭದ್ರತೆ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಎಲ್ಲ ಹೊರಗುತ್ತಿಗೆ ಕಾರ್ಮಿಕರಿಗೆ ಸೇವಾ ಭದ್ರತೆ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಹೊರಗುತ್ತಿಗೆ ನೌಕರರನ್ನು ಕಡೆಗ. ಎಲ್ರಿಗೂ ನಮಸ್ಕಾರ. ನಾನು ಕಾಂತರಾಜು, ಕರ್ನಾಟಕ ರಾಜ್ಯ ಸರ್ಕಾರಿ ಕಾಯಮೇತರ ನೌಕರರ ರಾಜ್ಯ ಒಕ್ಕೂಟದ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಮ್ಮೆಲ್ಲರಿಗೂ ಗೊತ್ತಿದೆ, ಭಾರತ ದೇಶದ ಸಂವಿಧಾನ ನಮ್ಮೆಲ್ಲರಿಗೂ ಘನತೆಯ ಬದುಕನ್ನು ಕೊಟ್ಟಿದೆ. ಇನ್ನು ಆಳುವಂಥ ಸಂದರ್ಭದಲ್ಲಿ ಇವತ್ತು ವಿದೇಶಿ ನೀತಿಗಳು ಅಥವಾ WTO ನೀತಿಗಳಿಗೆ ಒಳಗಾಗಿ ಇವತ್ತು ಕಲ್ಯಾಣ ರಾಜ್ಯದ ಕಾನ್ಸೆಪ್ಟನ್ನು ಕಡೆಗಣಿಸಿ ಈ ದಿನ ಏನಾಗ್ತಾ ಇದೆ ಅಂದರೆ, 1990ರಿಂದ ಈಚೆಗೆ ವಿದೇಶಿ ಒಪ್ಪಂದಗಳಿಗೆ ಸಹಿ ಮಾಡಿರುವ ಕಾರಣದಿಂದಾಗಿ ಎಲ್ಲ ಕಲ್ಯಾಣ ಕಾರ್ಯಕ್ರಮಗಳಿಗೆ ಮತ್ತು ಆಡಳಿತಾತ್ಮಕ ವೆಚ್ಚಗಳಿಗೆ ಇವತ್ತು ವೇತನವನ್ನು, ಅನುದಾನವನ್ನು ಕಡಿತ ಮಾಡಿದ್ದಾರೆ. ಹೀಗಾಗಿ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಕಾಯಮೇತರ ನೌಕರರನ್ನು ಇವತ್ತು ಕಡಿಮೆ ಮಾಡಿ ಹೊರಗುತ್ತಿಗೆ ಎನ್ನುವಂಥ ಅಥವಾ ಬೇರೆ ಬೇರೆ ಗುತ್ತಿಗೆ, ಕಾಂಟ್ರಾಕ್ಟ್ ಅಥವಾ ಹೊರಗುತ್ತಿಗೆ ಅಥವಾ ಇದು ಪ್ರಾಜೆಕ್ಟ್ ವರ್ಕು, ಈ ಥರದಲ್ಲಿ ಬೇರೆ ಬೇರೆ ರೀತಿಯ ಕಾಯಂ ಅಲ್ಲದ ಹುದ್ದೆಗಳಿಗೆ ಇವತ್ತು ನೌಕರರನ್ನು ನೇಮಕ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಕಳೆದ 15-20 ವರ್ಷಗಳಿಂದ ಸರಿಯಾದ ನೇಮಕಾತಿಗಳು ಇವತ್ತು ಸರ್ಕಾರದಲ್ಲಿ ನಡೀತಾ ಇಲ್ಲ. ಇವತ್ತು ಯುವ ಜನತೆ ಇವತ್ತು ಯಾವುದೋ ಒಂದು ಸಣ್ಣ ಕೆಲಸ ಸಿಕ್ಕಿದ್ರು ಸಾಕು ಅನ್ನುವ ಮಟ್ಟಕ್ಕೆ ಇವತ್ತು ಬೀದಿಗೆ ಬಂದಿದ್ದಾರೆ. ಅವರು ಗ್ಯಾರಂಟಿ ಇಲ್ಲದೆ ಇರತಕ್ಕಂಥ ಸರ್ಕಾರದ ವಿವಿಧ ಇಲಾಖೆಗಳ ಕಾಯಮೇತರ ಹುದ್ದೆಗಳಲ್ಲಿ ಇವತ್ತು ಹೊರಗುತ್ತಿಗೆ, ಗುತ್ತಿಗೆ ಅಥವಾ ಒಂದು ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್ಗಳಲ್ಲಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಇದರಿಂದ ಏನಾಗ್ತಾ ಇದೆ ಅಂದರೆ, ಪ್ರತಿನಿತ್ಯ ಹೊರಗುತ್ತಿಗೆ ನೌಕರರಿಗೆ, ಕಾಯಂ ಅಲ್ಲದ ನೌಕರರಿಗೆ ಇವತ್ತು ಶೋಷಣೆ ನಡೀತಾ ಇದೆ. ಇವತ್ತು ವಿಧಾನಸೌಧದಿಂದ ಹಿಡಿದು, ವಿಕಾಸಸೌಧದಿಂದ ಹಿಡಿದು, ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಹಿಡಿದು, ಎಲ್ಲ ನ್ಯಾಯಾಲಯಗಳಿಂದ ಹಿಡಿದು, ಜಿಲ್ಲಾ ಪಂಚಾಯಿತಿಯಿಂದ ಹಿಡಿದು ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಇರ್ತಕ್ಕಂಥ ಕಾಯಮೇತರ ನೌಕರರು ಇವತ್ತು ಎಲ್ಲ ಥರದ ಎಲ್ಲ ಸ್ವರೂಪದ ಕೆಲಸಗಳನ್ನು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಹಿನ್ನೆಲೆ ಒಳಗಡೆ ಇವುಗಳನ್ನ ವಿರೋಧಿಸಬೇಕು. ಕಾಯಮೇತರ ನೌಕರರಿಗೆ ಕಾಯಂ ಮಾಡಲಿಕ್ಕೆ ಇವತ್ತು 15-20 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ, 30 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಸೇವಾ ಭದ್ರತೆ ಇಲ್ಲ. ಹಾಗಾಗಿ ಎಲ್ಲ ಕಾಯಮೇತರ ನೌಕರರಿಗೆ ಸೇವಾ ಭದ್ರತೆ ಕೊಡಬೇಕು 60 ವರ್ಷದವರೆಗೆ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಇವತ್ತು ಇನ್ನೊಂದು ಏನಾಗ್ತಾ ಇದೆ ಅಂದರೆ, ಇವತ್ತು ಕಾಯಮೇತರ ನೌಕರರನ್ನು ಕಾಯಂ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ತಿದ್ದುಪಡಿ ನಿಯಮಗಳಿಲ್ಲ.
ಅದಕ್ಕೆ ನಾವೇನು ಒತ್ತಾಯ ಮಾಡ್ತಾ ಇದ್ದೀವಿ ಅಂದರೆ, KCSR ನಿಯಮಾವಳಿಗಳಿಗೆ ಇವತ್ತು ತಿದ್ದುಪಡಿಯನ್ನು ತರಬೇಕು. ತಿದ್ದುಪಡಿಯನ್ನು ತಂದು ಕಾಯಮೇತರ ನೌಕರರನ್ನು ಅವರ ಜ್ಯೇಷ್ಠತೆಯ ಆಧಾರದಲ್ಲಿ 50% ರಿಸರ್ವೇಷನನ್ನು ಕೊಟ್ಟು ಅವರಿಗೆ ಕಾಯಂ ಮಾಡಲಿಕ್ಕೆ ಆಯಾ ಇಲಾಖೆಯ ನೇಮಕಾತಿಗಳಲ್ಲಿ ಕಾಯಂ ಮಾಡಲಿಕ್ಕೆ ತೀರ್ಮಾನ ತಗೊಳ್ಬೇಕು ಅಂತ ಹೇಳ್ತಾ ಇದ್ದೀವಿ. ಇತ್ತೀಚೆಗೆ ನೀವೆಲ್ಲ ಗಮನಿಸಿರ್ಬೋದು, 2028ಕ್ಕೆ ಹೊರಗುತ್ತಿಗೆ ಕ್ಯಾನ್ಸಲ್ ಮಾಡಿಬಿಡ್ತೀವಿ, ಹೊರಗುತ್ತಿಗೆ ಅನ್ನುವಂಥದ್ದು ಇರಲ್ಲ ಅಂತ ಹೇಳ್ತಿದ್ದಾರೆ. ಈಗ ಹಾಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಹೊರಗುತ್ತಿಗೆ ಗುತ್ತಿಗೆ ನೌಕರನ್ನ ಏನು ಮಾಡ್ತೀರಿ? ಹಾಗಾಗಿ ಈಗ ಹಾಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಹೊರಗುತ್ತಿಗೆ ನೌಕರರಿಗೆ ಸೇವಾ ಭದ್ರತೆ ಕೊಡಬೇಕು. ಈಗ ನೀವು ವೇತನವನ್ನು ಕೊಡಲಿಕ್ಕೆ ಬೀದರ್ ಮಾದರಿಯ ಸಹಕಾರ ಸಂಘ ರಚನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ಇದರಿಂದ ಏನಾಗ್ತದೆ, ಈ ಯಾವುದೇ ಸಿಬ್ಬಂದಿಗಳಿಗೆ, ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ ರಕ್ಷಣೆ ಸಿಗೋದಿಲ್ಲ. ಹಾಗಾಗಿ ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ ವೇತನವನ್ನು ಪಾವತಿ ಮಾಡಲಿಕ್ಕೆ ಏನು ಬೀದರ್ ಮಾದರಿಯ ವ್ಯವಸ್ಥೆ ತರ್ತೀವಿ ಅಂತ ಹೊರಟಿದ್ದೀರೋ ಅದನ್ನು ಕೈ ಬಿಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅಂದರೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು ಅಂತ ಹೇಳ್ತಾ ಇದೆ. ಈ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಇವತ್ತು ಜಾರಿ ಮಾಡ್ತಿಲ್ಲ. ಹಾಗಾಗಿ ಈ ಸುಪ್ರೀಂ ಕೋರ್ಟಿನ ಆದೇಶವನ್ನು ಜಾರಿ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ 2025ರ ಏಪ್ರಿಲ್ ತಿಂಗಳಲ್ಲಿ ಒಂದು ಕಾರ್ಮಿಕ ವೇತನವನ್ನು ಪರಿಷ್ಕರಣೆ ಮಾಡಲಿಕ್ಕೆ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ. ಇದು ಸ್ವಲ್ಪ ತಕ್ಕ ಮಟ್ಟಿಗೆ ಕಾರ್ಮಿಕ ವೇತನ ಪರಿಷ್ಕರಣೆ ಆಗಿದೆ, ಆದರೆ ಇದನ್ನು ಜಾರಿ ಆಗಲಿಕ್ಕೆ ಬಿಡ್ತಾ ಇಲ್ಲ. ಇವತ್ತು ಆ ಒಂದು ಅಧಿಸೂಚನೆ ಏನಾದರೂ ಆದೇಶವಾಗಿ ಜಾರಿ ಆದರೆ ಬಹುತೇಕ ಹೊರಗುತ್ತಿಗೆ ನೌಕರರಿಗೆ ಅಥವಾ ಕಾರ್ಮಿಕರಿಗೆ ತುಂಬ ಒಳ್ಳೆಯ ಒಂದಷ್ಟು ಸಮಾಧಾನಕರವಾದಂಥ ವೇತನ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆ ಒಳಗಡೆ ಇದ್ರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ ಡಿಮ್ಯಾಂಡ್ ಏನಂದರೆ, ಇವತ್ತು ಕೇಂದ್ರ ಸರ್ಕಾರ ಕಾರ್ಮಿಕ ಸಂಹಿತೆಗಳನ್ನು ಜಾರಿಗೊಳಿಸಿದೆ. ಇದರಿಂದ ಏನಾಗ್ತಾ ಇದೆ, ಕಾರ್ಮಿಕರಿಗೆ ರಕ್ಷಣೆ ಇಲ್ಲದ ಥರ ಆಗಿದೆ. ಇವತ್ತು 178 ರೂಪಾಯಿ ಮಾತ್ರ ಕನಿಷ್ಠ ವೇತನ ಕೊಟ್ಟರು ಸಾಕು ಅನ್ನೋ ಮಟ್ಟಕ್ಕೆ ಆ ಒಂದು ಇದಿದೆ. ಮತ್ತು ಕಾರ್ಮಿಕರಿಗೆ ಸಂಘ ಕಟ್ಕೊಳ್ಳಿಕ್ಕೆ ಇದರಲ್ಲಿ ಅವಕಾಶಗಳು ಕಡಿಮೆ ಇದ್ದಾವೆ. ಈ ಥರದ ಎಲ್ಲ ಸಮಸ್ಯೆಗಳನ್ನು ವಿರೋಧಿಸಿ ನಾವು ಇಡೀ ರಾಜ್ಯದಾದ್ಯಂತ ಕರ್ನಾಟಕ ರಾಜ್ಯ ಸರ್ಕಾರಿ ಕಾಯಮೇತರ ನೌಕರರ ಒಕ್ಕೂಟದ ನೇತೃತ್ವದಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡಿ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಮನವಿಗೆ ಸರ್ಕಾರ ಏನು ಕಿಮ್ಮತ್ತನ್ನು ಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು 16,000 ಜನ ಕಾಯಮೇತರ ನೌಕರರು ಮಾರ್ಚ್ನಲ್ಲಿ ನಡೀತಾ ಇರತಕ್ಕಂಥ ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು ಹೇಳಿ.
ಕಾಂತರಾಜು, ಕರ್ನಾಟಕ ರಾಜ್ಯ ಕಾಯಮೇತರ ನೌಕರರ ಒಕ್ಕೂಟದ ರಾಜ್ಯ ಕಾರ್ಯದರ್ಶಿ.